ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಕನ್ನಡದಲ್ಲಿ ನನ್ನ ಟೋಪಿ ಬಿ ಜಿ ಎಲ್ ಸ್ವಾಮಿಯವರು ಬರೆದಿರುವಂತಹ ನನ್ನ ಟೋಪಿಯ ಬಗ್ಗೆ ತಿಳಿದುಕೊಳ್ಳುವ. ನನ್ನ ಟೋಪಿಯು ಪ್ರಬಂಧ ಭಾಗದಲ್ಲಿ ಇರುವಂತಹ ಒಂದು ವಿಷಯ ನನ್ನ ಟೋಪಿ. ಇದರಲ್ಲಿ ಇರುವಂತಹ ವಿಷಯವನ್ನು ಏನೆಂದು ತಿಳಿದುಕೊಳ್ಳುವ ಹಾಗೆ ನೀವು ಅದನ್ನು ವಿವರಿಸಿಕೊಂಡು ಹೋದರೆ ಆಯಿತು. ನನ್ನ ಟೋಪಿಯು ಸ್ವಾಮಿ ಬಿ ಜಿ ಎಲ್ ಸ್ವಾಮಿಯವರು ಬರೆದಿರುವಂಥದ್ದು. ಅವರ ಪ್ರಮುಖ ಪ್ರಬಂಧಗಳಲ್ಲಿ ಒಂದಾಗಿರುವಂಥದ್ದೇ ಈ ನನ್ನ ಟೋಪಿ ಎಂಬುದು. ಇದು ಸಂಸ್ಕೃತಿಯನ್ನು ತಿಳಿಸುವಂತಹ ಒಂದು ವಿಷಯ ಅಂತ ಹೇಳ್ಬೋದು. ನನ್ನ ಟೋಪಿ ಅಂದರೆ ಟೋಪಿಯ ಬಗ್ಗೆ ಇಲ್ಲಿ ಬರುವಂತಹ ವಿಷಯ, ಟೋಪಿಯ ಬಗ್ಗೆ ಇಲ್ಲಿ ಲೇಖಕರು ಹೇಳಿರುವಂಥದ್ದು. ಈ ಪ್ರಬಂಧದಲ್ಲಿ ಎರಡು ಸಂಸ್ಕೃತಿಗಳ ನಡುವಣ ಹೋರಾಟ, ತಾಕಲಾಟ ಬಹಳ ಸಾಮಾನ್ಯವಾಗಿರುವಂಥದ್ದು. ಇಲ್ಲಿ ಲೇಖಕರು ಬಿ ಜಿ ಎಲ್ ಸ್ವಾಮಿಯವರು ಅಮೇರಿಕಕ್ಕೆ ಹೋಗಿರ್ತಾರೆ. ಅಮೇರಿಕಕ್ಕೆ ಹೋಗುವಾಗ ಟೋಪಿಯನ್ನು ಹಾಕಿರ್ತಾರೆ. ಈ ಅಮೇರಿಕದ ಟೋಪಿ ಮತ್ತು ನಮ್ಮ ಭಾರತೀಯ ಟೋಪಿ ಇದರ ಬಗ್ಗೆ ಅವರು ಹೇಳುವಂಥದ್ದು ಮತ್ತು ಅದರ ಅಚ್ಚರಿಯ ಬಗ್ಗೆ ಇಲ್ಲಿ ಅವರು ವಿವರಿಸುವಂಥದ್ದು. ಎರಡು ಸಂಸ್ಕೃತಿ ಅಂದರೆ ಅಮೇರಿಕ ಮತ್ತು ಅವರ ಪ್ರತಿಯೊಂದು ದೇಶಕ್ಕೆ ಅವರದೇ ಆದ ಸಂಸ್ಕೃತಿಗಳಿರ್ತದೆ. ಇಲ್ಲಿ ಬಿ ಜಿ ಎಲ್ ಸ್ವಾಮಿಯವರು ಏನು ಹೇಳ್ತಾ ಇದ್ದಾರೆ ಅಂದರೆ, ಅಮೇರಿಕ ಮತ್ತು ಭಾರತ ಎರಡು ಸಂಸ್ಕೃತಿಗಳ ಕೊರತೆ, ಅದರ ಹಿರಿಮೆ ಎಲ್ಲದರ ಬಗ್ಗೆ ಅವರು ಹೇಳ್ತಾರೆ. ಯಾವುದೇ ಒಂದು ದೇಶ ಆಗಿರ್ಬೋದು, ಅದರ ಸಂಸ್ಕೃತಿಯಲ್ಲಿ ಕೊರತೆ ಇರ್ತದೆ, ಹಿರಿಮೆ ಎರಡೂ ಕೂಡ ಇದೆ ಎಂದು ವಿವರಿಸುತ್ತಾ ಲೇಖಕರು ಹೇಳ್ತಾರೆ. ಯಾವುದನ್ನು ಕೂಡ ವೈಭವೀಕರಿಸುವ ಅಗತ್ಯವಿಲ್ಲ ಅಂತ ಹೇಳುವಂಥದ್ದು ಇಲ್ಲಿ ಕಾಣ್ಬೋದು. ನಾವು ಇಲ್ಲಿ ನನ್ನ ಟೋಪಿಯ ಬಗ್ಗೆ ಯಾವುದೆಲ್ಲ ವಿಷಯ ಬಂದಿದೆ ಅಂತ ನೋಡ್ಕೊಳ್ಳುವ. ಇದರಲ್ಲಿ ಬರುವಂತಹ ಒಂದು ಪ್ರಶ್ನೆಯನ್ನು ಕೂಡ ನೋಡ್ಕೊಳ್ಳಿ. ನಮ್ಮಂತೆಯೇ ಅಮೇರಿಕನ್ನರು, ಅಮೇರಿಕನ್ನರಂತೆ ನಾವು ಎಂಬ ಲೇಖಕರ ಅಭಿಪ್ರಾಯ ಪ್ರಬಂಧದಲ್ಲಿ ಹೇಗೆ ಅಡಕವಾಗಿದೆ ಅಂತ ಹೇಳಿದ ಕೂಡಲೇ ನನ್ನ ಟೋಪಿ ಪ್ರಬಂಧದ ವಿವರಣೆಯನ್ನು ಬರಿಬೇಕು. ಎಷ್ಟೋ ಪ್ರಶ್ನೆ ಪತ್ರಿಕೆಗಳಲ್ಲಿ ಅವರು ನೇರವಾಗಿ ಕೇಳಿಲ್ಲ, ನನ್ನ ಟೋಪಿ ಪ್ರಬಂಧವನ್ನು ವಿವರಿಸಿ ಅಂತ ಹೇಳಿದರೆ ನಿಮಗೆ ಯಾವಾಗಲೂ ಅರ್ಥ ಆಗ್ತದೆ. ನನ್ನ ಟೋಪಿಯ ಪ್ರಬಂಧವನ್ನು ಬಿ ಜಿ ಎಲ್ ಸ್ವಾಮಿಯವರು ಬರೆದಿರುವುದು, ಅದನ್ನು ನೀವು ವಿವರಿಸಿಕೊಂಡು ಹೋದ್ರೆ ಆಯಿತು. ಆದರೆ ಒಂದೊಮ್ಮೆ ಏನು ಮಾಡ್ತಾರೆ ಅಂದರೆ, ಇಲ್ಲಿ ಲೇಖಕರು ಅಮೇರಿಕಕ್ಕೆ ಹೋಗಿ ಅಲ್ಲಿನ ಸಂಸ್ಕೃತಿಯ ಬಗ್ಗೆ ಹೇಳ್ತಾರಲ್ವ, ಅದೇ ರೀತಿ ಅವರು ಇಲ್ಲಿ ಒಂದು ಪ್ರಶ್ನೆಯನ್ನು ಹೇಳಿದ್ದಾರೆ ನೋಡಿ. ನಮ್ಮಂತೆ ಅಮೇರಿಕನ್ನರು, ಹಾಗೆಯೇ ಅಮೇರಿಕನ್ನರಂತೆ ನಾವು. ಇದು ಬಂದಿರುವಂತೆ ನನ್ನ ಟೋಪಿ ಎಂಬ ಪ್ರಬಂಧದಲ್ಲಿ ಕೊಟ್ಟಿರುವಂಥದ್ದು. ಅವರು ಆ ರೀತಿ ಕೊಟ್ಟು ಎಂಬ ಲೇಖಕರ ಅಭಿಪ್ರಾಯ ಪ್ರಬಂಧದಲ್ಲಿ ಹೇಗೆ ಬಿಂಬಿತವಾಗಿದೆ ಅಂತ ಹತ್ತು ಮಾರ್ಕಿಗೆ ಒಂದು ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ, ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ಒಂದು ಪ್ರಶ್ನೆಯಾಗಿದೆ. ಇನ್ನು ಇದರ ವಿವರಣೆಯನ್ನು ನೋಡಿಕೊಂಡು ಹೋಗುವ.
ಈ ಪ್ರಬಂಧವು ಯಾವುದರ ಬಗ್ಗೆ ಹೇಳ್ತದೆ ಅಂತಾದರೆ ನಿಮಗೆ ಗೊತ್ತಿರುವಂತೆ ನನ್ನ ಟೋಪಿಯ ಬಗ್ಗೆ ಹೇಳುವಂಥದ್ದು. ಇಲ್ಲಿ ಲೇಖಕರು ಏನು ಮಾಡಿರ್ತಾರೆ, ಅಮೇರಿಕಕ್ಕೆ ಹೋಗಿರ್ತಾರೆ. ಅಲ್ಲಿ ನಮ್ಮ ದೇಶದ ಸಂಸ್ಕೃತಿಗಳಿಗಿಂತಲೂ ಭಿನ್ನವಾದ ಒಂದು ಅಮೇರಿಕನ್ ಸಂಸ್ಕೃತಿಯು ಲೇಖಕರಿಗೆ ಮುಖಾಮುಖಿಯಾಗಿರುವಂಥದ್ದು. ನಮ್ಮ ಸಂಸ್ಕೃತಿ ಮತ್ತು ಅಮೇರಿಕನ್ ಸಂಸ್ಕೃತಿಯ ಬಗ್ಗೆ ಅವರಿಲ್ಲಿ ವಿವರಿಸ್ತಾ ಹೋಗ್ತಾರೆ. ಅಂದರೆ ಕೊನೆಯದಾಗಿ ಲೇಖಕರು ಹೇಳ್ತಾರೆ, ನಮ್ಮಂತೆ ಅಮೇರಿಕನ್ನರು, ಅಮೇರಿಕನ್ನರಂತೆಯೇ ನಾವು ಅಂತ ಹೇಳುವಂಥದ್ದು ಕಾಣ್ಬೋದಾಗಿದೆ. ಒಂದು ಸಂಸ್ಕೃತಿಯ ಬಗ್ಗೆ ಹೇಳುವಾಗ ಅವರು ಅಮೇರಿಕಕ್ಕೆ ಹೋದ ನಂತರ ಅಲ್ಲಿ ಆಗುವಂತಹ ಒಂದು ವಿಷಯದ ಬಗ್ಗೆ, ಘಟನೆಗಳ ಬಗ್ಗೆ ಅವರು ವಿವರಿಸ್ತಾ ನನ್ನ ಟೋಪಿಯ ಬಗ್ಗೆ ಹೇಳ್ತಾರೆ. ಟೋ ಟೊಪ್ಪಿಯ ಬಗ್ಗೆ ಅಲ್ಲಿರುವಂತಹ ಒಂದು ವಿಷಯ. ಯಾರು? ನಮ್ಮ ಲೇಖಕರು ಬಿ ಜಿ ಎಲ್ ಸ್ವಾಮಿ, ನಮ್ಮ ಟೋಪಿ ಲೇಖಕ ಲೇಖ ಪ್ರಬಂಧವನ್ನು ಬರೆದಿರುವಂಥವರು ಬಿ ಜಿ ಎಲ್ ಸ್ವಾಮಿಯವರು ಉನ್ನತ ವ್ಯಾಸಂಗಕ್ಕಾಗಿ ವಿದೇಶ ಪ್ರವಾಸವನ್ನು ಮಾಡ್ತಾರೆ. ಎಲ್ಲಿಗೆ ಹೋಗ್ತಾರೆ ಅವರು? ಅಮೇರಿಕಕ್ಕೆ ಹೋಗ್ತಾರೆ. ಅಮೇರಿಕಕ್ಕೆ ಹೋಗ್ಬೇ ಹೋದ ನಂತರ ಇಲ್ಲಿ ಆಗುವಂಥ ವಿಷಯ, ನೀವು ಈ ಒಂದು ನನ್ನ ಟೋಪಿ ಪ್ರಬಂಧದ ವಿವರಣೆಯನ್ನು ಅರ್ಥ ಮಾಡಿಕೊಂಡು ಕೇಳಿ, ನಂತರ ನಿಮ್ಮದೇ ವಿಷಯವನ್ನು ಇಟ್ಕೊಂಡು ಅಥವಾ ನಿಮ್ಮದೇ ರೀತಿಯಲ್ಲಿ ನೀವು ವಿವರಣೆಯನ್ನು ಕೊಡ್ತಾ ಹೋದರೆ ಆಯಿತು. ಒಂದೊಮ್ಮೆ ನಿಮಗೆ ಅದು ಕಷ್ಟ ಆಗ್ತದೆ ಅಂತಾದರೆ ಸರಿಯಾಗಿ ಒಮ್ಮೆ ಪಾಠವನ್ನು ಓದ್ಕೊಳ್ಳಿ. ಇಲ್ಲಿ ಲೇಖಕರಾದಂತಹ ಬಿ ಜಿ ಎಲ್ ಸ್ವಾಮಿಯವರು ತಮ್ಮ ಉನ್ನತ ವ್ಯಾಸಂಗಕ್ಕಾಗಿ ಅಮೇರಿಕಕ್ಕೆ ಹೋಗ್ತಾರೆ. ಅಮೇರಿಕಕ್ಕೆ ಹೋಗಬೇಕಾದರೆ ಅದಕ್ಕೆ ತಕ್ಕ ಸಿದ್ಧತೆಗಳನ್ನು ಕೂಡ ಮಾಡಿಕೊಳ್ಬೇಕಲ್ವ? ಅದೇ ರೀತಿಯಾಗಿ ಈಗ ಹೊರದೇಶಕ್ಕೆ ಹೋಗಬೇಕು ಅಂತಾದರೆ ನಾವೇನು ಮಾಡ್ತೇವೆ? ಬೇರೆಯವರ ಹತ್ರ ಕೇಳ್ತೇವೆ, ಸ್ನೇಹಿತರ ಜೊತೆ ಕೇಳ್ತೇವೆ, ಹೊರದೇಶಕ್ಕೆ ಹೋದವರ ಬಗ್ಗೆ ಹೊರದೇಶಕ್ಕೆ ಹೋದವರ ಹತ್ರ ಕೇಳ್ತೇವೆ, ಏನೆಲ್ಲ ಬೇಕು, ಅಲ್ಲಿಗೆ ಯಾವ ವಸ್ತುಗಳನ್ನು ತಗೊಂಡು ಹೋಗಬೇಕು, ಯಾವ ವಸ್ತುವನ್ನು ತಗೊಂಡು ಹೋಗಬಾರ್ದು, ಅದೆಲ್ಲ ಕೇಳ್ತೇವಲ್ವ? ಅದೇ ರೀತಿ ಬಿ ಜಿ ಎಲ್ ಸ್ವಾಮಿಯವರು ಏನು ಮಾಡ್ತಾರೆ, ಅದಕ್ಕೆ ಬೇಕಾದಂತಹ ಸಿದ್ಧತೆಗಳನ್ನು ಕೂಡ ಮಾಡ್ತಾರೆ. ತನ್ನ ಸ್ನೇಹಿತರನ್ನೆಲ್ಲ ಬಗ್ಗೆ ಸ್ನೇಹಿತರ ಹತ್ರ ಎಲ್ಲ ಕೇಳ್ತಾರೆ, ಪರದೇಶದ ಪ್ರಯಾಣ ಮಾಡುವುದು ಅದರ ಬಗ್ಗೆ ಎಲ್ಲರ ಹತ್ರ ಕೇಳಿ ವಿಚಾರವನ್ನು ತಿಳ್ಕೊಳ್ತಾರೆ. ಹಾಗೆಯೇ ಲೇಖಕರಿಗೂ ಗೊತ್ತು, ಸ್ನೇಹಿತರು ಹಲವಾರು ಸ್ನೇಹಿತರು ಹ್ಯಾಟ್ ಇಲ್ಲದೆ ಪರದೇಶ ಪ್ರಯಾಣ ಮಾಡುವುದುಂಟೇ ಎಂಬ ಒಕ್ಕಣೆಯನ್ನು ಊದಿಬಿಡ್ತಾರೆ. ಇಲ್ಲಿ ನಮ್ಮ ಲೇಖಕರ ಬಿ ಜಿ ಎಲ್ ಸ್ವಾಮಿಯವರ ಫ್ರೆಂಡ್ಸ್ ಅಂದರೆ ಗೆಳೆಯರು, ಸ್ನೇಹಿತರು ಏನು ಹೇಳ್ತಾರೆ ಅಂದರೆ, ಹೊರದೇಶಕ್ಕೆ ಹೋಗುವಾಗ ಹ್ಯಾಟ್ ಇಲ್ಲದೆ ಹೇಗೆ ಹೋಗ್ತೀಯಾ ಅಂತ ಒಂದು ಒಕ್ಕಣೆಯನ್ನು ಹೇಳ್ತಾರೆ ಅವರು. ಅದನ್ನು ಅವರು ಯೋಚನೆ ಮಾಡ್ತಾರೆ, ಹಾ ಹಾಗಾದರೆ ಈ ಟೋಪಿ ಹಾಕುವ ಪದ್ಧತಿ ನಮ್ಮಲ್ಲಿ ಅಲ್ಲ, ಅಮೇರಿಕದಲ್ಲಿ ಕೂಡ ಆ ಟೋಪಿ ಹಾಕುವಂಥ ಒಂದು ವ್ಯವಸ್ಥೆ ಇದೆ ಅಂತ ಅಂತ ಯೋಚನೆ ಮಾಡ್ತಾನೆ ಯಾರು? ನಮ್ಮ ಲೇಖಕರು. ಈ ವಿಚಾರ ಲೇಖಕರಿಗೂ ಕೂಡ ಗೊತ್ತಿತ್ತು, ಸ್ವಲ್ಪ ಅಲ್ಪ ಸ್ವಲ್ಪ ಗೊತ್ತಿತ್ತು. ಅದಾದ ನಂತರ ಏನಾಗ್ತದೆ ಅಂತಾದರೆ ಅವರು ಅಮೇರಿಕದ ಕೂಡ ಅವರು ಟೋಪಿಯನ್ನು ಹಾಕ್ತಾ ಹೋಗ್ತಾರೆ.
ನಂತರ ಏನಾಯಿತು? ಅಮೇರಿಕದಲ್ಲಿಯೂ ಈ ರೂಢಿ ಇದೆ ಎಂಬುದು ಲೇಖಕರಿಗೆ ತಿಳಿದಿರಲಿಲ್ಲ. ಅಂದರೆ ಸ್ವಲ್ಪ ಸ್ವಲ್ಪ ವಿಚಾರ ಗೊತ್ತಿದ್ದರೂ ಟೋಪಿ ಬೇಕೇ ಬೇಕು, ಅಮೇರಿಕದಲ್ಲಿ ಕೂಡ ಟೋಪಿ ಹಾಕ್ತಾರೆ ಅಂತ ಅವರಿಗೆ ಗೊತ್ತಿರಲಿಲ್ಲ. ಈ ಮೊದಲೇ ಅಮೇರಿಕಕ್ಕೆ ಹೋಗಿ ಬಂದ ಗೆಳೆಯರು ಅಮೇರಿಕದಲ್ಲಿ ಹ್ಯಾಟು ಹಾಕಲೇಬೇಕಾದ ಪ್ರಸಂಗಗಳ ಒಂದು ದೊಡ್ಡ ಪಟ್ಟಿಯನ್ನೇ ಕೊಡ್ತಾರೆ. ಸ್ನೇಹಿತರು ಏನು ಹೇಳ್ತಾರೆ ಅಂದರೆ, ನೋಡು, ನೀನು ಅಮೇರಿಕಕ್ಕೆ ಹೋಗ್ತಾ ಇದೀಯಾ, ಟೋಪಿ ಬೇಕೇ ಬೇಕು, ಅಲ್ಲೆಲ್ಲರೂ ಕೂಡ ಟೋಪಿ ಹಾಕ್ತಾರೆ, ನೀನು ಕೂಡ ಟೋಪಿ ಹಾಕು ಅಂತ ಹೇಳ್ತಾರೆ. ಇಲ್ಲಿ ಲೇಖಕರಿಗೆ ಟೋಪಿ ಹಾಕುವುದೆಂದರೆ ಬೇಸರ. ಯಾಕೆಂದರೆ ಅದೊಂದು ಕಿರಿಕಿರಿ. ಅಂದರೆ ತುಂಬ ಜನರಿಗೆ ಏನಂದರೆ ಟೋಪಿ ಹಾಕ್ಲಿಕ್ಕೆ ಇಷ್ಟವೇ ಆಗುದಿಲ್ಲ. ನಾವೀಗ ಟೂರ್ ಹೋದಂಥ ಸಂದರ್ಭದಲ್ಲಿ ಬಿಸಿಲಿದೆ ಅಂತಾದರೆ ಶಾಲಾ ಕಾಲೇಜುಗಳಲ್ಲಿ ನೀವು ನೋಡ್ಬೋದು, ಬಿಸಿಲಿಗೆ ಹೋಗುವಾಗ ಎಲ್ಲರೂ ಟೋಪಿ, ಒಂದು ಟೊಪ್ಪಿ ತಕ್ಕೊಳ್ಳಿ ಮಕ್ಕಳೇ ಅಂತ ನಾವು ಹೇಳ್ತೇವಲ್ವ. ಟೊಪ್ಪಿಯನ್ನು ಹಾಕೊಂಡು, ನಾವು ಚಿಕ್ಕದಿರುವಾಗೆಲ್ಲ ಟೊಪ್ಪಿಯನ್ನು ಹಾಕೊಂಡು ಹೋಗುವಂಥದ್ದು ಬಿಸಿಲಿನ ಸಮಯದಲ್ಲಿ, ಅದು ಮಾತ್ರ ನಮಗೆ ಖುಷಿಯಾಗಿರುವಂಥದ್ದು. ಆದರೆ ಕೆಲವೊಂದು ಸಮಯದಲ್ಲಿ ಪ್ರತಿದಿನ ಎಲ್ಲ ದಿವಸ ಟೋಪಿ ಹಾಕುವುದಂದ್ರೆ ಕಿರಿಕಿರಿ ಆಗ್ತದಲ್ವ. ಲೇಖಕರಿಗೆ ಇಲ್ಲಿ ತುಂಬ ಬೇಸರ, ಟೊಪ್ಪಿ ಹಾಕ್ಲಿಕ್ಕೆ ಅವನಿಗೆ ಇಷ್ಟ ಇರಲಿಲ್ಲ. ಬಿಸಿಲು, ಮಳೆ, ಗಾಳಿಯಿಂದ ತಪ್ಪಿಸಿಕೊಳ್ಳಲು ಅನಿವಾರ್ಯ ಸಂದರ್ಭ ಬಿಟ್ಟರೆ, ಈಗ ಲೇಖಕರಿಗೆ ಕೂಡ ಅನಿವಾರ್ಯ ಸಂದರ್ಭ ಅಲ್ಲಿ ಈಗ ಅಂದ್ರೆ ಬಿಸಿಲು ಬರ್ತಾ ಇದೆ, ಟೋಪಿ ಹಾಕಲೇಬೇಕು, ಅಥವಾ ಗಾಳಿ ಬರ್ತಾ ಇದೆ, ಅಥವಾ ಒಂದು ಮಳೆ ಬರ್ತಾ ಇದೆ, ಒಂದು ಸ್ವಲ್ಪ ತಲೆಗೆಲ್ಲ ನೀರು ಬೀಳಬಾರ್ದು ಎಂಬ ಕಾರಣಕ್ಕೂ ಕೂಡ ಕೆಲವರು ಟೋಪಿ ಹಾಕ್ತಾರೆ. ಅದನ್ನು ಸಂದರ್ಭ ಬಿಟ್ಟರೆ ಮತ್ತೆ ಎಲ್ಲ ಟೈಮಲ್ಲಿ ಅವನಿಗೆ ಟೋಪಿ ಹಾಕ್ಲಿಕ್ಕೆ ಇಷ್ಟ ಇರಲಿಲ್ಲ. ಅವನಿಗೆ ಯಾವ ಅದು ಅಂತೂ ಅನಿವಾರ್ಯವಾಗಿ ಏನು ಮಾಡ್ತಾನೆ, ಒಂದು ಟೋಪಿಯನ್ನು ಖರೀದಿ ಮಾಡ್ತಾನೆ, ಪರ್ಚೇಸ್ ಮಾಡ್ತಾನೆ. ಅದಾದ ನಂತರ ಏನು ಮಾಡ್ತಾನೆ, ಯಾವ ಸಂದರ್ಭದಲ್ಲಿ ಟೋಪಿ ತಲೆಯಲ್ಲಿರಬೇಕು ಅಮೇರಿಕಾದಲ್ಲಿ ಅಂತ ಅವನಿಗೆ ಗೊತ್ತಿರುವುದಿಲ್ಲ. ಮತ್ಯಾವ ಸಂದರ್ಭದಲ್ಲಿ ಅದನ್ನು ತೆಗೆದು ಕೈಯಲ್ಲಿ ಹಿಡಿಯಬೇಕು ಎಂಬ ವಿಚಾರದ ಬಗ್ಗೆ ಪೂರ್ಣ ಪರಿಚಯವಿರದ ಲೇಖಕರು ಅಮೇರಿಕಕ್ಕೆ ಹೋದ ಆರಂಭಿಕ ದಿನಗಳಲ್ಲಿ ಅವರು ಒಂಥರ ಪೇಚಿಗೆ ಸಿಕ್ ಸಿಲುಕ್ತಾರೆ. ಇಲ್ಲಿ ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ, ನೋಡು ಅಲ್ಲಿಗೆ ಹೋಗ್ತಾ ಇದೀಯ ಅಂತಂದರೆ ನೀನೊಂದು ಟೋಪಿ ತಗೊಳ್ಬೇಕು, ಟೋಪಿ ಇಲ್ಲಿ ಅನಿವಾರ್ಯ ಆಗಿರ್ತದೆ, ಟೋಪಿ ಬೇಕೇ ಬೇಕು ಅಂತ. ಅವನಿಗೆ ಇಷ್ಟ ಇರಲಿಲ್ಲ ಅದೆಲ್ಲ ಹಾಕಲಿಕ್ಕೆ. ಆದರೂ ಕೂಡ ಏನು ಮಾಡ್ತಾನೆ ಅಂದರೆ ಒಂದು ಟೋಪಿಯನ್ನು ಖರೀದಿ ಮಾಡ್ತಾನೆ. ಆದರೆ ಅವನಿಗೆ ಗೊತ್ತಿಲ್ಲ ಯಾವ ಸಮಯದಲ್ಲಿ ಟೋಪಿ ಹಾಕಬೇಕು, ಯಾವಾಗ ತೆಗೆದು ಕೈಯಲ್ಲಿ ಇಡಬೇಕು, ಅದೆಲ್ಲ ಅವನಿಗೆ ಯಾವುದು ಗೊತ್ತಿರಲಿಲ್ಲ. ಸ್ವಲ್ಪ ಅವನಿಗೆ ಒಂದು ಪೇಚಿಗೆ ಸಿಲುಕ್ತಾನೆ. ಮೊದಲೇ ಲೇಖಕನಿಗೆ ಟೋಪಿ ಹಾಕಲಿಕ್ಕೆ ಇಷ್ಟವಿರಲಿಲ್ಲ. ಅದರ ಹ್ಯಾಟಿನ ಬಗ್ಗೆ ಸ್ವಲ್ಪ ಅಸಮಾಧಾನವೇ ಆಗ್ತದೆ. ಆದರೆ ಬರುಬರುತ್ತಾ ಅದಕ್ಕೆ ಮತ್ತೆ ಅವನು ಹೊಂದಿಕೊಳ್ತಾನೆ. ಇಲ್ಲಿ ಲೇಖಕರು ಅಮೆರಿಕಕ್ಕಾಗಿ ಖರೀದಿಸಿದ ಕಾಶ್ಮೀರಿ ಕಲೆಗಾರಿಯ ಟೋಪಿಯನ್ನು ಖರೀದಿ ಮಾಡ್ತಾನೆ. ಅವನು ಯಾವ ರೀತಿಯ ಟೋಪಿಯನ್ನು ಅವನು ಸೆಲೆಕ್ಟ್ ಮಾಡ್ತಾನೆ ಅಂದರೆ ಕಾಶ್ಮೀರದ ಕಲೆಗಾರಿಕೆ ಇರುವಂತಹ ಟೋಪಿ. ಕಾಶ್ಮೀರದಲ್ಲೆಲ್ಲ ಒಂದು ಟೋಪಿ ಸಿಗ್ತದೆ, ಅದು ಫುಲ್ ಸಂಪೂರ್ಣವಾಗಿ ಏನು ಕಲೆಯಿಂದ ಎಲ್ಲ ಚಿತ್ರಗಳನ್ನೆಲ್ಲ ಬಿಡಿಸಿರುವಂಥದ್ದು, ಕಲೆ ಕಸೂತಿಗಳಿಂದ ಬಿಡಿಸಿರುವಂಥದ್ದು, ಅದೆಲ್ಲ ಇರುವಂತಹ ಒಂದು ಕಲೆಗಾರಿಕೆ ಟೋಪಿಯನ್ನು ಅವನು ಪರ್ಚೇಸ್ ಮಾಡಿರುವಂಥದ್ದು. ಈ ಒಂದು ಟೋಪಿಯನ್ನು ಅಮೆರಿಕದಲ್ಲಿ ಅನೇಕ ಪ್ರತಿಕ್ರಿಯೆಗಳನ್ನು ಹುಟ್ಟಿಹಾಕ್ತದೆ. ಏನಾಗ್ತದೆ ಅಂದರೆ ಇಲ್ಲಿ ಅವನು ಕಾಶ್ಮೀರದ ಕಲೆಗಾರಿಕೆ ಇರುವಂತಹ ಟೋಪಿಯನ್ನು ಖರೀದಿ ಮಾಡು ಮಾಡಿ ಅಮೇರಿಕದಲ್ಲಿ ಆ ಟೋಪಿಯನ್ನು ಹಾಕಿ ಎಲ್ಲರೂ ಅವನ ಟೋಪಿಯನ್ನೇ ನೋಡ್ತಾರೆ. ಯಾಕಂದರೆ ಅವರಿಗೆಲ್ಲ ತುಂಬಾ ಇಷ್ಟ ಆಗ್ತದೆ ಆ ಟೋಪಿಯ ಬಗ್ಗೆ. ಯಾಕಂದರೆ ಒಂದು ಕಲೆಗಾರಿಕೆಯನ್ನು ಹೊಂದಿರುವಂಥ ಒಂದು ಟೋಪಿ ಅಲ್ವಾ. ಅದಕ್ಕೆ ಅಮೇರಿಕದಲ್ಲಿ ಅನೇಕ ಪ್ರತಿಕ್ರಿಯೆ ಆಗ್ತದೆ. ಏನಾಗ್ತದೆ ಅಂದರೆ ಕುತೂಹಲ, ಎಲ್ಲರೂ ಕೂಡ ಅವನ ಟೋಪಿಯನ್ನೇ ನೋಡ್ತಾರೆ. ಬೆರಗುಗಣ್ಣಿನಿಂದ ಇವರ ಟೋಪಿಯನ್ನು, ಅವರ ಆನಂದವನ್ನು ಆಹ್ವಾನಿಸುತ್ತಾರೆ. ಕೆಲವರಂತೂ ಈ ಟೋಪಿ ನೋಡುವ ಸಲುವಾಗಿ ಇವರನ್ನು ಹಿಂಬಾಲಿಸಿ ಗುಂಪು ಕಟ್ಟಿ ನಡೆದು ಬಂದಂತಿದೆ ಬಂದದ್ದಿದೆ. ನೋಡಿ, ಇಲ್ಲಿ ಲೇಖಕರು ಅಮೇರಿಕದಲ್ಲಿ ಆ ಕಾಶ್ಮೀರಿ ಕಲೆಗಾರಿಕೆಯನ್ನು ಹೊಂದಿರುವಂಥ ಟೋಪಿಯನ್ನು ಹಾಕ್ತಾರೆ. ಇದು ಏನಾಗ್ತದೆ ಅಂದರೆ ಅಲ್ಲಿನ ಜನರಿಗೆ ತುಂಬಾ ಇಷ್ಟ ಆಗ್ತದೆ. ಪ್ರತಿಯೊಬ್ಬರು ಅವನ ಟೋಪಿಯನ್ನೇ ನೋಡ್ತಾರೆ. ಇನ್ನು ಕೆಲವು ಜನರು ಗುಂಪು ಮಾಡಿಕೊಂಡು ಗುಂಪು ಕಟ್ಟಿಕೊಂಡು ಅವನ ಹಿಂದೆಯೇ ಬರ್ತಾರೆ. ಹಿಂದೆ ಹಿಂದೆ ಬಂದು ಟೋಪಿಯನ್ನು ನೋಡುವಂಥದ್ದು, ಮತ್ತೆ ಹಿಂಬಾಲಿಸಿಕೊಂಡು ಬಂದದ್ದು ಕೂಡ ಲೇಖಕರ ಹಿಂದೆ ಇದೆ. ಇವೆಲ್ಲಕ್ಕಿಂತ ಮಿಗಿಲಾಗಿ ಲೇಖಕರ ಪ್ರಾಧ್ಯಾಪಕರ ಮಡದಿ ಮತ್ತು ಮಗಳು ಈ ಟೋಪಿಯ ಅಂದಕ್ಕೆ ಮಾರು ಹೋಗಿ ಅದನ್ನೇ ಕಾಡಿ ಬೇಡಿ ಎರವಲು ಪಡೆದು ಒಂದು ವಿಜೃಂಭಣೆಯ ಸಮಾರಂಭದಲ್ಲಿ ಅಲ್ಲಿಯ ಎಲ್ಲರನ್ನು ಬೆರಗುಗೊಳಿಸಿದ್ದು ಉಂಟು. ಇಲ್ಲಿ ಏನಾಯಿತು ನಂತರ ಅಂದರೆ ತುಂಬ ಜನರಿಗೆ ಇದು ಇಷ್ಟ ಆಗ್ತದೆ. ನಂತರ ಇಲ್ಲಿ ಲೇಖಕರು ಯಾಕೆ ಹೋಗಿದ್ದು? ಉನ್ನತ ವ್ಯಾಸಂಗಕ್ಕಾಗಿ ಸ್ಟಡಿ ಮಾಡಲಿಕ್ಕೆ ಅಂತ ಹೋಗಿದ್ದಲ್ವಾ. ಇಲ್ಲಿ ಲೇಖಕರ ಅಧ್ಯಾಪಕರು ಮತ್ತು ಅವರ ಮಗಳಿದಾರಲ್ಲ, ಅವರಿಗೆ ಆ ಟೋಪಿ ತುಂಬಾ ಇಷ್ಟ ಆಗಿತ್ತು. ಅವ್ರು ಏನು ಮಾಡ್ತಾರೆ ಅಂದರೆ ಅದನ್ನು ಕಾಡಿ ಬೇಡಿ ನಮಗೆ ಕೊಡಿ, ಇದನ್ನು ಒಂದು ಸಲ ಆದರೂ ನಮಗೆ ಕೊಡಿ ಅಂತ ಹೇಳಿ ಒಂದು ಫಂಕ್ಷನಲ್ಲಿ, ಒಂದು ತುಂಬ ವಿಜೃಂಭಣೆಯ ಒಂದು ಸಮಾರಂಭದಲ್ಲಿ ಅದನ್ನು ಹಾಕಿ ಮೆರಗುಗೊಳಿಸಿ ಎಲ್ಲರನ್ನೂ ಒಂಥರ ಬೆರಗುಗೊಳಿಸುವಂತೆ ಮಾಡ್ತಾರೆ. ಅತ ಅವರು ತುಂಬ ಅಲ್ಲಿ ಒಂದು ಫೇಮಸ್ ಆಗಿರ್ತಾರೆ ಅವರು, ಅಧ್ಯಾಪಕರು ಮಡದಿ ಮಗಳು, ಪ್ರಾಧ್ಯಾಪಕರ ಮಡದಿ ಮತ್ತು ಮಗಳು ಇಬ್ಬರಿಗೂ ಕೂಡ ಅದು ಇಷ್ಟ ಆಗಿರುವಂಥದ್ದು. ಈ ರೀತಿಯಾಗಿ ಹಾಕಿ ಏನಾಗ್ತದೆ ಅಂತ ಹೇಳಿದರೆ, ಈ ಟೋಪಿಯ ಕಲೆಗಾರಿಕೆಗೆ ಮಾರು ಹೋಗಿ ಈ ಥರದ ಒಂದು ಟೋಪಿ ನಮಗೂ ತರಿಸಿಕೊಡಿ ಎಂದು ಇವರಿಗೆ ದುಂಬಾಲು ಬಿದ್ದಿದ್ದಿದೆ. ಅಷ್ಟೇ ಅಲ್ಲ, ಅಲ್ಲಿನ ದಿನಪತ್ರಿಕೆಯೊಂದು ಪ್ರಾಧ್ಯಾಪಕರ ಮಗಳು ಡೋರಿ ಹಾಕಿದ್ದ ಟೋಪಿ ಸಮೇತ ಚಿತ್ರವನ್ನು ಪ್ರಕಟಿಸಿ ಇಂದಿನ ಅಮೇರಿಕದ ವಸ್ತ್ರ ವಿನ್ಯಾಸಕರು ನವೀನತೆಗಾಗಿ ಗಮನಿಸಬೇಕಾದ ಟೋಪಿ ಎಂದು ಒಂದು ಲೇಖನ ಕೂಡ ಬರೆಯುತ್ತಾರೆ. ಇಲ್ಲಿ ಆಶ್ಚರ್ಯ ನೋಡಿ, ಒಬ್ಬ ಲೇಖಕರು ಏನು ಮಾಡ್ತಾರೆ ಅಂದರೆ ಅವರು ಕಾಶ್ಮೀರ ಕಲೆಗಾರಿಕೆಯ ಟೋಪಿಯನ್ನು ಹಾಕ್ಕೊಂಡು ಹೋಗ್ತಾರೆ. ಅದಾದ ನಂತರ ಅಲ್ಲಿನ ಜನರಿಗೆಲ್ಲ ಇಷ್ಟ ಆಗ್ತದೆ. ಅಷ್ಟೇ ಅಲ್ಲದೆ ಆ ಟೋಪಿಯ ಬಗ್ಗೆ ಒಂದು ಪತ್ರಿಕೆಯಲ್ಲಿ ಕೂಡ ಲೇಖನ ಕೂಡ ಬರ್ತದೆ ಅಂತೆ. ಯಾ ಹೇಗೆ ಲೇಖನ ಬರುವಂಥದ್ದು ಅಂದರೆ, ಅವರ ಅಧ್ಯಾಪಕರ ಮಗಳು ಮತ್ತು ಮಡದಿ ಕೂಡ ಇಷ್ಟಪಟ್ಟು ಅದನ್ನು ಬೇಡಿ ತೆಕ್ಕೊಳ್ತಾರೆ. ತೆಕ್ಕೊಂಡು ನಮಗೂ ಕೂಡ ಈ ಥರದ್ದೊಂದು ತರಿಸಿಕೊಡಿ ಅಂತ ಹೇಳಿ ಬೇಡ್ಕೊಳ್ತಾರೆ. ಅದಾದ ಮೇಲೆ ಇವರ ಟೋಪಿಯನ್ನು ತಕೊಂಡೋಗಿ ಒಂದು ಸಮಾರಂಭದಲ್ಲಿ, ಒಂದು ವಿಜೃಂಭಣೆಯ ಸಮಾರಂಭದಲ್ಲಿ ಹಾಕಿ ಎಲ್ರಿಗೂ ಅದನ್ನು ತೋರಿಸ್ತಾರೆ. ಅದಾದ ಮೇಲೆ ಏನಾಯಿತು ಅಂದರೆ ಪತ್ರಿಕೆಯಲ್ಲಿ ಕೂಡ ಪ್ರಕಟ ಆಯಿತು ಅದರ ಬಗ್ಗೆ, ತುಂಬ ಲೇಖನ ಅದರ ಬಗ್ಗೆ ಬಂತು. ಅಂದರೆ ಈ ರೀತಿಯ ಒಂದು ಸಂಸ್ಕೃತಿ ಬೇಕು, ಈ ರೀತಿಯ ಒಂದು ವಸ್ತ್ರವಿನ್ಯಾಸಕರು ಇದನ್ನು ನೋಡಿ ತರಬೇಕು ಅಂತೆಲ್ಲ ಲೇಖನದಲ್ಲಿ ಕೂಡ ಬಂತು. ಇದೊಂಥರ ತುಂಬ ಆಶ್ಚರ್ಯ ಆಗ್ತದೆ ಲೇಖಕರಿಗೆ. ಅಂತೂ ನಮ್ಮ ಸಂಸ್ಕೃತಿಯ ಟೋಪಿ ಕೂಡ ಅಮೇರಿಕದಲ್ಲಿ ಆಸೆ ಪಡುವ, ಹಂಬಲಿಸುವ ವಸ್ತುವಾದದ್ದು ಈ ಪ್ರಬಂಧದ ಸಾರಾಂಶ ಅಂತ ಹೇಳ್ಬೋದು. ನಮ್ಮ ಟೋಪಿ ಇದೆಯಲ್ಲ, ಆ ಒಂದು ಟೋಪಿ ಅಮೇರಿಕದಲ್ಲೂ ರಾರಾಜಿಸ್ತದೆ. ನಮ್ಮ ಭಾರತದ ಸಂಸ್ಕೃತಿ ಅಲ್ಲಿ ಕೂಡ ಬಿಂಬಿಸಿ ಅಲ್ಲಿ ಕೂಡ ತುಂಬ ಜನಕ್ಕೆ ಇಷ್ಟಪಡುವಂಥದ್ದಾಯಿತು. ಅಲ್ಲಿ ಕೂಡ ಆ ಟೋಪಿಯ ಬಗ್ಗೆ ಪತ್ರಿಕೆಯಲ್ಲಿ ಬರುವಂತೆ ಆಯಿತು, ಲೇಖನ ಬರುವಂತೆ ಆಯಿತು. ವಸ್ತ್ರವಿನ್ಯಾಸಕರು ಈ ಒಂದು ಹೊಸತನವನ್ನು, ನವೀನತೆಯನ್ನು ಗಮನಿಸಬೇಕು ಅಂತ ಹೇಳಿ ಬ ಒಂದು ಲೇಖನ ಬಂದದ್ದು ಕೂಡ ಲೇಖಕರಿಗೆ ತುಂಬ ಅಚ್ಚರಿಯನ್ನು ಪಟ್ಟಿತು. ಅದಕ್ಕೋಸ್ಕರ ಇಲ್ಲಿ ಲೇಖಕರು ನನ್ನ ಟೋಪಿ ಎಂಬ ಒಂದು ಪ್ರಬಂಧವನ್ನು ಬರೆದಿದ್ದಾರೆ. ಇದು ಅಮೇರಿಕದಲ್ಲಿ ಆಗಿರುವಂತಹ ಈ ಒಂದು ಘಟನೆಯನ್ನು ಸ್ವತಃ ಲೇಖಕರಿಗೆ ತಮ್ಮ ಜೀವನದಲ್ಲಿ ಆದಂತಹ ಅನುಭವವನ್ನು ಇಲ್ಲಿ ಪ್ರಬಂಧವಾಗಿ ಅವರು ಕೊಟ್ಟಿದ್ದಾರೆ. ನನ್ನ ಟೋಪಿ, ಕಾಶ್ಮೀರ ಕಲೆಗಾರಿಕೆ ಇರುವ ಟೋಪಿಯು ಯಾವ ರೀತಿ ಅಮೇರಿಕದಲ್ಲಿ ಹೋಗಿ ವಿಜೃಂಭಿಸಿತು ಎಂಬುದನ್ನು ಇಲ್ಲಿ ನಾವು ಕಾಣ್ಬೋದಾಗಿದೆ. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.